ಹಾಯ್ ಹಲೋ ವೆಲ್ಕಮ್ ಟು ಸುಚೀಸ್ ವಿಚಾರ ಯೂಟ್ಯೂಬ್ ಚಾನಲ್ ಇವತ್ತು ನಾನು ಜನಮಾದ ಜೋಡಿ ನೀನು ಕನಕ ಕನಕ ಎನ್ನುವ ಹಾಡನ್ನು ಹಾಡ್ತಾ ಇದ್ದೀನಿ ಈ ಹಾಡು ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಲೈಕ್ ಮಾಡಿ ಶೇರ್ ಮಾಡಿ ಫ್ರೆಂಡ್ಸ್ ಜನಮಾದ ಜೋಡಿ ನೀನು ಕನಕ ಕನಕ ಹುಡುಗನ ಪ್ರಾಣ ನೀನು కొనయానక సూవీ సువాలె బే కుమా సిది కందమా సూవీ మాలే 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 కందమా హూ మా జనుమోడి ప్రాణపదక ఉసిరాదే నీను నన్న కొనయనక దొరయంగా బందినీ జనజాత్రి నడువే ಕಣ್ಣಲ್ಲೇ ತೊಡಿಸಿದೆ ನೀ ಮುದ್ದಿನ ಒಡವೆ ಒಡವೆ ತೊಡೆದೇನೆಯೂ ಚಲವೇರ ಚೆಲುವೆ ಎದೆ ತುಂಬಿಕೊಳ್ಳಲು ನಿನ್ನ ಪಡವಿ ನಿನ್ನ ಪ್ರೀತಿ ಚುಲುಮೆಯೇ ಎಂದೆಂದಿಗೂ ಗೆಲುವ ತರವ ವರವೇ ಅದು ಯಾವ ಜನ್ಮದಲೋ ಆಗೈತೆ ನನಗೂ ನಿನಗೂ ಮದುವೆ ನಿನ ಜೋಡಿ ಮಾಡಿದ ದೇವಗೆ ಕೈಯ ಮುಗಿವೆ ಮುಗಿವೆ ಜನುಮಾದ ಜೋಡಿ ನೀನು ಕನಕ ಕನಕ ಹುಡುಗನ ಪ್ರಾಣ ನೀನು ಕೊನೆಯ ತನಕ ಮೊದಲನೇ ನೋಟದಾಗಿ ಸೆಳೆದೇನಿ ಮನಸ ಶಿವರಾತ್ರಿ ತಂದಿನಿ ದಿವಸ ದಿವಸ ನಂಗೂ ಹಾಂಗ ಗೈತೆ ಕೇಳಯ್ಯ ರಸ ಒಳಗೊಳಗೆ ಹಾಡೈತೆ ಹೃದಯ ಸರಸ ನೆಲಮುಗಿಲು ಸೇರಿದರು ಬೇರಾಗದು ನಮ್ಮ ಬಾಳ ಕಳಸ ಒಡಲಾಳ ಚಂದದಲ್ಲಿ ಹೇಳ ಪ್ರೀತಿಕತೆಯ ಸಗಸ ನಮ ಬದುಕಾರಿಕೆಯ ಪೂರೈಸಲು ದಿನವು ಹರ್ಷ ಹರ್ಷ ಜನುಮಾದ ಜೋಡಿ ನೀನೇ ಪ್ರಾಣಾಪದಕ ಉಸಿರಾದೆ ನೀನು ನನ್ನ ಕೊನೆಯ ತನಕ ಇದು ಯಾವ ದೈವಲೀಲೇ ಮನಸ್ಸಾಯ್ತು ನಿನ್ನ ಮೇಲೆ ಇದು ಯಾವ ದೈವಲೀಲೇ ಮನಸ್ಸಾಯ್ತು ನಿನ್ನ ಮೇಲೆ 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 ತೇಲಿ ಹೋದೆ ನೋ ಜನುಮದ ಜೋಡಿ ನೀನು ಕನಕ ಕನಕ ಹುಡುಗನ ಪ್ರಾಣ ನೀನು ಕೊನೆಯ ತನಕ ಐ ಹೋಪ್ ಇವತ್ತಿನ ಒಂದು ಹಾಡು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಈ ಒಂದು ಹೊಸ ಚಾನಲ್ಗೆ ನಿಮ್ಮ ಒಂದು ಸಪೋರ್ಟ್ ಸಬ್ಸ್ಕ್ರೈಬ್ ಮೂಲಕ ನನಗೆ ನೀಡಿ ಅಂತ ಕೇಳ್ಕೊಳ್ತಾ ಈ ಹಾಡನ್ನು ಇಲ್ಲಿಗೆ ಮುಗಿಸ್ತಾ ಇನ್ನೊಂದು ಹೊಸ ವೀಡಿಯೋದಂದೇ ಒಂದು ಹೊಸ ಕಾನ್ಸೆಪ್ಟ್ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೇನೆ ಅಲ್ಲಿ ತನಕ ಟೇಕ್ ಕೇರ್ ಬಾಯ್ ಬಾಯ್ ಥ್ಯಾಂಕ್ ಯು ಆಲ್